ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿಂದು ಕಾಂಗ್ರೆಸ್ ಕಾರ್ಯಕರ್ತರ ಅಹವಾಲು ಸ್ವೀಕರಿಸಿದರು. ಈ ವೇಳೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಜಿಸಿ ಚಂದ್ರಶೇಖರ್, ವಿನಯ್ ಕುಮಾರ್ ಸೊರಕೆ ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ನಾಯಕರು ಉಪಸ್ಥಿತರಿದ್ದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಗಮ ಮಂಡಳಿಗಳಲ್ಲಿ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಸಮಿತಿ ರಚಿಸಲಾಗಿದ್ದು, ಶೀಘ್ರ ವರದಿ ನೀಡುವಂತೆ ಸೂಚಿಸಲಾಗಿದೆ. ವರದಿ ಬಂದ ನಂತರ ಮುಂಚೂಣಿ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡಲಾಗುವುದು ಎಂದು ಹೇಳಿದರು. ಕಾರ್ಯಕರ್ತರು ನೀಡಿರುವ ಅಹವಾಲನ್ನು ಪಟ್ಟಿ ಮಾಡಿಕೊಂಡು ಸಂಬಂಧಿಸಿದ ಅಧಿಕಾರಿಗಳ ಮೂಲಕ ಈಡೇರಿಸುವಂತೆ ತಮ್ಮ ಸಿಬ್ಬಂದಿಗೆ ಇದೇ ವೇಳೆ ಸೂಚನೆ ನೀಡಿದ್ದಾರೆ.
ಮತ್ತೆ ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲಾ ಜಾತಿಗೆ 10,000 ಕೊಡ್ತಾ ಇದ್ರು.
ಇಲ್ಲಿ ಏನ್ ಬರ್ದಿದೀಯ ಅಂತ ನೋಡ್ತೀನಿ ನಾನು.
ಸರ್, ನಾನು ಕೊಟ್ಟಿದ್ದೀವಿ. ನಾವು ಶ್ರೀಹಟ KP.
My sister Medicare ಅಂತ.
Yes, I remember.
Token ಅನ್ನ ಕೊಟ್ಟು ಬರಬೇಕು. ಇಕ್ಬಾಲ್ ಅಹಮದ್ ಮುಲ್ಲಾ ನೆಕ್ಸ್ಟ್ ರೆಡಿ ಇರಿ.
ಇದು ಎಂಥದ್ದು ನಿಗಮ ಅಲ್ಲ ಅಲ್ಲ ಅಲ್ಲ, ಎಂತ ಗ್ಯಾರಂಟಿ ಯೋಜನೆಗಳು. ಗ್ಯಾರಂಟಿ ಯೋಜನೆಗಳಲ್ಲಿ ಸಮಿತಿಗಳನ್ನು ಮಾಡಿದ್ದೀವಿ. ಆ ಸಮಿತಿ ಸದಸ್ಯರನ್ನಾಗೂ ಕೂಡ ಮಾಡಿದ್ದೀವಿ. ಕೆಲವು ಕಾರ್ಯಕರ್ತರಿಗೆ ಆ ಕಮಿಟಿನಲ್ಲಿ ಹಾಕಿದ್ದೀವಿ. ಇನ್ನು ಉಳಿದಂತ ಕಾರ್ಯಕರ್ತರಿಗೆ 700ರಿಂದ 800 ಡೈರೆಕ್ಟರ್ಗಳು ಸಿಕ್ಕಿದೆ ಬೋರ್ಡ್ ಕಾರ್ಪೊರೇಷನ್ಗಳಲ್ಲಿ.